ನರಹಂತಕ ಕಾಡಾನೆ ಕರಡಿ ಕಡೆಗೂ ಸೆರೆ. ಅಭಿಮನ್ಯು ನೇತೃತ್ವದಲ್ಲಿ ಹಂತಕ ಕಾಡಾನೆ ಸೆರೆ ಹಿಡಿದ ಅರಣ್ಯ ಇಲಾಖೆ ಟೀಮ್. ಅಭಿಮನ್ಯು, ಪ್ರಶಾಂತ, ಸುಗ್ರೀವ, ಕರ್ನಾಟಕ ಭೀಮಾ, ಅಶ್ವತ್ಥಾಮ, ಮಹೇಂದ್ರ ಸೇರಿ ಎಂಟು ಆನೆಗಳಿಂದ ಕಾರ್ಯಾಚರಣೆ. ಜನವರಿ ನಾಲ್ಕರಂದು ಬೇಲೂರು ತಾಲೂಕಿನ ಮತ್ತಾವರ ಬಳಿ ಕಾರ್ಮಿಕ ವಸಂತ್ ಕೊಂದಿದ್ದ ಕರಡಿ ಕಾಡಾನೆ. ಬಳಿಕ ಬೇಲೂರು ಸಕಲೇಶಪುರ ಭಾಗದಲ್ಲಿ ಹಲವರ ಮೇಲೆ ದಾಳಿ ಮಾಡಿ ಆತಂಕ ಸೃಷ್ಟಿ ಮಾಡಿದ್ದ ಸಲಗ. ನಿರಂತರವಾಗಿ ಜನರಲ್ಲಿ ಜೀವಭಯ ಸೃಷ್ಟಿ ಮಾಡಿದ್ದ ಒಂಟಿ ಸಲಗ ಸೆರೆ. ಬೇಲೂರು ತಾಲೂಕಿನ ವಾಟೆಹಳ್ಳಿಯ ಐಬಿಸಿ ಕಾಫಿ ತೋಟದಲ್ಲಿ ಕರಡಿಗೆ ಹೆಡೆಮುರಿ ಕಟ್ಟಿದ ಸಾಕಾನೆಗಳು.
ಇದು ಹಿಡ್ಕೊಂಡು ಒಂಚೂರು ಕೈ ಕೊಟ್ಟು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬನ್ನಿ ಸರ್, ಈ ಕಡೆ ಬನ್ನಿ, ಗಾಡಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಡ್ರಿ ನಡ್ರಿ ನಡ್ರಿ.
ಸಮುದ್ರ ನೋಡ್ಕೋ. ಸಮುದ್ರ ಗಟ್ಟಿಗುಳಿ ಮಗ.
ಅಲ್ಲ ಕಣ್ರ ಹುಡುಗ, ಅಲ್ಲಿ ಹೋಗಿ ತುಂಬ್ಕೊಂಡ್ರ ತುಂಬ್ಕೊಂಡ್ರ ಹೋಗ. ಮೂರು ಜನ ರೆಡಿ can ತಗೊಂಡ ಎಮರ್ಜೆನ್ಸಿ.
ಹರೀಶಣ್ಣ ಬನ್ನಿ, ಹರೀಶಣ್ಣ.